ನಮಸ್ತೆ ಸ್ನೇಹಿತರೆ, ನಾನಿವತ್ತು ನಿಮಗೋಸ್ಕರ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ತೊಗೊಂಬಂದಿದ್ದೀನಿ. ಇದನ್ನು ಆಲ್ರೆಡಿ ಕಮ್ಯುನಿಟಿ ಬಾಕ್ಸಲ್ಲಿ ಹಾಕಿದ್ದೆ, ನೀವು ನೋಡಿರ್ತೀರ ಈ ಪ್ರಶ್ನೆಗಳನ್ನ. ಹಾಗೆ ಅದ್ರ ಜೊತೆಗೆ ಕೆಲವೊಂದಿಷ್ಟು ಹೊಸ ಪ್ರಶ್ನೆಗಳನ್ನು ಕೂಡ ತಂದಿದ್ದೀನಿ. ಯಾಕೆ ಇವಾಗ ಪ್ರಶ್ನೆಗಳು ಅಂತಂದರೆ, ನೋಡಿ, ನಾವು ವಿಷಯದ ಮಾಹಿತಿನ ತಿಳ್ಕೊಂಡಾದ್ಮೇಲೆ ಅದನ್ನು ಪರೀಕ್ಷೆ ಮಾಡಬೇಕಲ್ವಾ, ಅದು ನಮ್ಮ ತಲೆಯಲ್ಲಿ ಇದೆಯೋ ಇಲ್ವೋ ಅಂತ. ಅದಕ್ಕೋಸ್ಕರ ಪ್ರಶ್ನೆಗಳು ತುಂಬ ಇಂಪಾರ್ಟೆಂಟ್ ಆಗ್ತವೆ. ನಾವು ಇಲ್ಲಿವರೆಗೂ ಯಾವುದನ್ನೆಲ್ಲ ಅಧ್ಯಯನ ಮಾಡಿದ್ದೀವಲ್ವ, ಪೂರ್ವದ ಹಳಗನ್ನಡ ಆಗಿರ್ಬೋದು, ಮತ್ತು ಕೆಲವೊಂದಿಷ್ಟು ಕೃತಿಗಳನ್ನ ಅಧ್ಯಯನ ಮಾಡಿದ್ವಿ, ಅದಕ್ಕೆ ಸಂಬಂಧಪಟ್ಟಿರುವಂಥ ಪ್ರಶ್ನೆಗಳಿವು. I hope ಈ ಪ್ರಶ್ನೆಗಳೆಲ್ಲ ನಿಮಗೆ ಉಪಯೋಗಕ್ಕೆ ಬರುತ್ತೆ ಅಂತ ನಂಬ್ಕೊಂಡಿದ್ದೀನಿ. ಓಕೆನಾ? ಸರಿ, ಮೊದಲನೇ ಪ್ರಶ್ನೆ ಪೂರ್ವದ ಹಳಗನ್ನಡ ಕಾಲಘಟ್ಟದಿಂದಲೇ ಶುರು ಮಾಡೋಣ. ಕನ್ನಡದ ಮೊದಲ ಶಾಸ್ತ್ರ ಗ್ರಂಥ ಯಾವುದು? ಆಪ್ಷನ್ 1 ಪಂಪ ಭಾರತ, ಆಪ್ಷನ್ 2 ವಡ್ಡಾರಾಧನೆ, ಆಪ್ಷನ್ 3 ಕವಿರಾಜ ಮಾರ್ಗ, ಆಪ್ಷನ್ 4 ಆದಿಪುರಾಣ. ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದು? ಉತ್ತರ ಆಲ್ರೆಡಿ ನಿಮಗೆ ಗೊತ್ತಿರುತ್ತೆ. ನೋಡಿ, ಇದೇ ಪ್ರಶ್ನೆಯನ್ನು ಲಾಸ್ಟ್ ಟೈಮು PDO ಎಕ್ಸಾಮಲ್ಲಿ ಕಂಪಲ್ಸರಿ ಕನ್ನಡದಲ್ಲಿ ಕೇಳಿದರು, ಕನ್ನಡದ ಮೊದಲ ಶಾಸ್ತ್ರ ಗ್ರಂಥ ಯಾವುದು ಅಂತ. ಉತ್ತರ ಆಪ್ಷನ್ ಸಿ ಕವಿರಾಜ ಮಾರ್ಗ. ಶ್ರೀ ವಿಜಯ ರಚನೆ ಮಾಡಿರುವಂತಹ ಈ ಕವಿರಾಜ ಮಾರ್ಗ ಕೃತಿ ದಂಡಿಯ ಕಾವ್ಯಾದರ್ಶದ ಅನುವಾದ ಆಗಿದ್ರೂ ಕೂಡ ಸ್ವತಂತ್ರ ಕೃತಿ ಅಂತ ಕರೆಸ್ಕೊಂಡಿದೆ. ಅಷ್ಟೇ ಅಲ್ಲದೆ ಕನ್ನಡದ ಮೊಟ್ಟ ಮೊದಲ ಆಧಾರ ಗ್ರಂಥ, ಲಕ್ಷಣಶಾಸ್ತ್ರ ಗ್ರಂಥ, ಅಲಂಕಾರ ಗ್ರಂಥ ಅಂತೆಲ್ಲ ಕರೀತಾರೆ. ಯಾವುದನ್ನು? ಕವಿರಾಜ ಮಾರ್ಗವನ್ನು. ಒಟ್ಟು 3 ಪರಿಚ್ಛೇದಗಳು ಬರ್ತವೆ ಇದರಲ್ಲಿ. ದೋಷಾನುವರ್ಣ ನಿರ್ಣಯ, ಶಬ್ದಾಲಂಕಾರ ವರ್ಣ ನಿರ್ಣಯ, ಅರ್ಥಾಲಂಕಾರ ವರ್ಣ ನಿರ್ಣಯ, ಈ ಥರ 3 ಪರಿಚ್ಛೇದಗಳನ್ನ ನಾವು ಕವಿರಾಜ ಮಾರ್ಗದಲ್ಲಿ ಗಮನಿಸ್ತೀವಿ. ಹಾಗೆ ಮಿಕ್ಕಿರುವಂಥ ಆಪ್ಷನ್ಸ್ಗಳನ್ನ ನೋಡೋಣ. ವಡ್ಡಾರಾಧನೆ ಕ್ರಿಸ್ತಶಕ 920ರಲ್ಲಿದ್ದಂತಹ ಶಿವಕೋಟ್ಯಾಚಾರ್ಯ ಅವರು ಬರೆದಿರುವಂತಹ ಈ ಕೃತಿ ಕನ್ನಡದಲ್ಲಿ ದೊರಕಿರುವಂತಹ ಮೊಟ್ಟ ಮೊದಲ ಗದ್ಯ ಕೃತಿಯನ್ನು ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಒಟ್ಟು 19 ಕಥೆಗಳಿದ್ದಾವೆ ಇದರಲ್ಲಿ. ಮೊದಲನೇ ಕತೆ ಸುಕುಮಾರ ಸ್ವಾಮಿಯ ಕತೆ ಆದರೆ, ಕೊನೆಯದು ಲಾಸ್ಟ್ನೇ ಕತೆ ವೃಷಭಸೇನರೆಂಬ ಋಷಿಯ ಕತೆ. ಈ ಕೃತಿಯ ಆಕರ ಗ್ರಂಥ ಭಗವತಿ ಆರಾಧನಾ ಮೂಲಾಚಾರ ಅನ್ನೋ ಕೃತಿಯಾಗಿರುತ್ತೆ. ಇಲ್ಲಿನ 19 ಕತೆಗಳು ಸಂಪೂರ್ಣವಾಗಿ ಜೈನ ಧರ್ಮದ ತತ್ವಗಳನ್ನು ಸಾರಿ ಹೇಳ್ತವೆ. ನೆಕ್ಸ್ಟ್ ಆಪ್ಷನ್ ಪಂಪ ಭಾರತ ಮತ್ತು ಆದಿಪುರಾಣ. ಇವೆರಡು ಕೃತಿಗಳನ್ನ ಪಂಪ ಮಹಾಕವಿನೇ ಬರೆದಿರೋದು. ಎರಡು ಚಂಪು ಕಾವ್ಯಗಳಾಗಿರ್ತೈತೆ. ಪಂಪ ಮಹಾಕವಿಯ ಒಂದು ಲೌಕಿಕ ಕಾವ್ಯ ಮತ್ತೊಂದು ಅಲೌಕಿಕ ಕಾವ್ಯ ಆಗಿರುತ್ತೆ. ಇದ್ರ ಬಗ್ಗೆ ಮುಂದೆ ಇನ್ನೂ ಪ್ರಶ್ನೆಗಳಿದಾವಲ್ವ, ಅಲ್ಲಿ ಡೀಟೇಲಾಗಿ ನೋಡೋಣ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಗ್ರೀಕ್ ಪ್ರಹಸನದಲ್ಲಿ ದೊರೆತ ಕನ್ನಡ ಪದಗಳು ಡ್ಯಾಶ್ ಮತ್ತು ಡ್ಯಾಶ್ ಅಂತ ಇದೆ. ಆಪ್ಷನ್ 1 ದೀನಾರ್ ಮತ್ತು ದಮ್ಮಾರ, ಆಪ್ಷನ್ 2 ಇಸಿಲ, ಆಪ್ಷನ್ 3 ತುಪ್ಪ ಮತ್ತು ಪೊಟ್ಟ, ಆಪ್ಷನ್ 4 ಕರುನಾಡರ್. ಈ ಪ್ರಶ್ನೆಗೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ 1 ದೀನಾರ್ ಮತ್ತು ದಮ್ಮಾರ. ನೋಡಿ, ಈ ಪ್ರಶ್ನೆ ನಮ್ಮ ಕನ್ನಡ ಭಾಷೆಯ ಪ್ರಾಚೀನತೆಗೆ ದೊರೆತಿರುವಂತಹ ಅತ್ಯಂತ ಪ್ರಾಚೀನ ದಾಖಲೆಗೆ ಸಂಬಂಧಪಟ್ಟಿದ್ದು. ಈಜಿಪ್ಟಿನ ನೈಲ್ ನದಿಯ ದಕ್ಷಿಣ ಭಾಗದಲ್ಲಿ ಕೆಲವೊಂದು ಸಂಶೋಧನೆ ನಡೆಸಿದಾಗ ಅಲ್ಲಿ ಆಕ್ಸಿರಿಂಕಸ್ ಪ್ಯಾಪಿರೈ ಅನ್ನೋ ಗ್ರೀಕ್ ಪ್ರಹಸನ ಸಿಗುತ್ತೆ. ಆ ಕೃತಿನಲ್ಲಿ ಕನ್ನಡ ಪದಗಳಾಗಿರುವಂಥ ದೀನಾರ್ ಮತ್ತು ದಮ್ಮಾರ ಅನ್ನೋ ಪದಗಳು ಸಿಗ್ತವೆ. ಅದನ್ನು ಆಧಾರವಾಗಿಟ್ಕೊಂಡು ನಮ್ಮ ಗೋವಿಂದ ಪೈಗಳು ಕನ್ನಡದ ಪ್ರಾಚೀನತೆಯ ಬಗ್ಗೆ ಹೇಳ್ತಾರೆ. ಈಗ ಈ ಪ್ರಶ್ನೆಗೆ ಉತ್ತರ ಗೊತ್ತಾಯಿತು, ದೀನಾರ್ ಮತ್ತು ದಮ್ಮಾರ ಅಂತ. ಮಿಕ್ಕಿದಂಥ ಆಪ್ಷನ್ ನೋಡಿ, ಆಪ್ಷನ್ ಬಿ ಇಸಿಲಾ ಅಂತ ಇದೆ. ಇಸಿಲಾ ಅನ್ನೋದು ಅಶೋಕನ ಶಿಲಾಶಾಸನ ಆಗಿರುವಂತಹ ಬ್ರಹ್ಮಗಿರಿ ಶಾಸನದಲ್ಲಿ ಇಸಿಲಾ ಅನ್ನೋ ಪದದ ಉಲ್ಲೇಖ ಆಗಿದೆ. ನೋಡಿ, ಇಸಿಲಾ ಅಂತ ಅನ್ನೋದು ಕನ್ನಡದ ಮೊಟ್ಟ ಮೊದಲ ಪ್ರಾಚೀನ ಪದ ಅಂತ ನಮ್ಮ DLN ಅವರು ಹೇಳ್ತಾರೆ. ಇಸಿಲಾ ಅಂತಂದರೆ ಕೋಟೆಯೊಳಗಿನ ನಾಡು ಅಂತ ಅರ್ಥ.
ಇನ್ನು ಆಪ್ಷನ್ 3 ತುಪ್ಪ ಮತ್ತು ಪೊಟ್ಟ ಅಂತ ಇದೆಯಲ್ಲ, ಇದು ಶಾತವಾಹನರ ದೊರೆ ಹಾಲರಾಜ ಪ್ರಾಕೃತ ಭಾಷೆಯಲ್ಲಿ ಗಾಥಾ ಸಪ್ತಸತಿ ಅನ್ನೋ ಕೃತಿಯನ್ನು ಬರೀತಾರೆ. ಅದರಲ್ಲಿ ಪೊಟ್ಟ ಮತ್ತು ತುಪ್ಪ ಅನ್ನೋ ನಾಮಪದಗಳನ್ನು ಪೆಟ್ಟು ಮತ್ತು ತೀರನ್ನು ಧಾತುಗಳನ್ನ ಬಳಕೆ ಮಾಡ್ಕೊತಾರೆ. ಪೊಟ್ಟ ಅಂತಂದರೆ ಹೊಟ್ಟೆ ಅಂತ ಅರ್ಥ, ಹಾಗೆ ಪೆಟ್ಟು ಅಂತಂದರೆ ಹೊಡೆ ಅಂತ ಅರ್ಥ, ತೀರಂದರೆ ಶಕ್ಯನಾಗುವಂತ ಅರ್ಥ ಅಥವಾ ಸಮರ್ಥನಾಗುವಂತ ಅರ್ಥ. ಇನ್ನು ಕೊನೆ ಆಪ್ಷನ್ ಕರುನಾಡರ್ ಅಂತ ಇದೆ. ನೋಡಿ, ಕರುನಾಡರ್ ಅನ್ನೋದನ್ನ ಕ್ರಿಸ್ತಶಕ 2ನೇ ಶತಮಾನದ ತಮಿಳಿನ ಕಾವ್ಯ ಆಗಿರುವಂತಹ ಶಿಲಪ್ಪಾದಿಗಾರಂ ಅನ್ನೋ ಕೃತಿಯಲ್ಲಿ ನಮ್ಮ ಕನ್ನಡಿಗರನ್ನ ಕರುನಾಡರ್ ಅಂತ ಸಂಬೋಧನೆ ಮಾಡಿದ್ದಾರೆ. ಎಲ್ಲಿ? ಶಿಲಪ್ಪಾದಿಗಾರಂ ಅನ್ನೋ ಕೃತಿಯಲ್ಲಿ ಕನ್ನಡಿಗರನ್ನ ಕರುನಾಡರ್ ಅಂತ ಕರೆದಿದ್ದಾರೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಗಾಥಾ ಸಪ್ತಸತಿ ಕೃತಿಯ ಭಾಷೆ ಯಾವುದು ಅಂತ ಇದೆ. ಆಪ್ಷನ್ 1 ಕನ್ನಡ, ಆಪ್ಷನ್ 2 ತಮಿಳು, ಆಪ್ಷನ್ 3 ಸಂಸ್ಕೃತ, ಆಪ್ಷನ್ 4 ಪ್ರಾಕೃತ. ಈ ಪ್ರಶ್ನೆಗೆ ಈಗ ತಾನೇ ಉತ್ತರ ಹೇಳಿದೆ ಅಲ್ವಾ, ಹಾಲ ಬರೆದಿರುವಂತಹ ಈ ಗಾಥಾ ಸಪ್ತಸತಿ ಅನ್ನೋ ಕೃತಿ ಪ್ರಾಕೃತ ಭಾಷೆಯಲ್ಲಿ ರಚನೆಯಾಗಿದೆ ಅಂತ. ಹಾಗಾಗಿ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಡಿ ಪ್ರಾಕೃತ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಪೊಟ್ಟ ಪೆಟ್ಟು ಎಂಬುದರ ಅರ್ಥ ಏನು ಅಂತ ಇದೆ. ಇದಕ್ಕೂ ಈಗ ಜಸ್ಟ್ ಉತ್ತರ ಹೇಳಿದೆ. ಪೊಟ್ಟ ಅಂದರೆ ಹೊಟ್ಟೆ ಅಂತ ಅರ್ಥ, ಪೆಟ್ಟು ಅಂದರೆ ಹೊಡೆ ಅಂತ ಅರ್ಥ. ನೆಕ್ಸ್ಟ್ ಐದನೇ ಪ್ರಶ್ನೆ, ಆರ್ ನರಸಿಂಹಾಚಾರ್ಯ ಅವರು ಬರೆದಿರುವಂತಹ ಕೃತಿ ಯಾವುದು ಅಂತ ಇದೆ. ಆಪ್ಷನ್ 1 ಕವಿಚರಿತೆ, ಆಪ್ಷನ್ 2 ಕನ್ನಡ ಸಾಹಿತ್ಯ ಚರಿತ್ರೆ, ಆಪ್ಷನ್ 3 ಕನ್ನಡ ಸಾಹಿತ್ಯ ಸಂಗಾತಿ, ಆಪ್ಷನ್ 4 ಸಂಕ್ಷಿಪ್ತ ಕನ್ನಡ ಸಾಹಿತ್ಯ ಚರಿತ್ರೆ. ಈ ಪ್ರಶ್ನೆಗೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ 1 ಕವಿಚರಿತೆ. ಈ ಪುಸ್ತಕವನ್ನು ಒಟ್ಟು 3 ಸಂಪುಟಗಳಲ್ಲಿ ಮುದ್ರಣ ಮಾಡಿದ್ದಾರೆ. ಮುದ್ರಣಗೊಂಡಿದ್ದು 1907ರಲ್ಲಿ, 1919ರಲ್ಲಿ ಹಾಗೆ 1929ರಲ್ಲಿ. ಹಾಗೆ ಮಿಕ್ಕಿರುವಂಥ ಆಪ್ಷನ್ಸನ್ನು ನೋಡಿ. ಕನ್ನಡ ಸಾಹಿತ್ಯ ಚರಿತ್ರೆ ಈ ಕೃತಿಯನ್ನು ಬರೆದಿರೋದು ರಂಶ್ರೀ ಮುಗುಳಿಯವರು. ರಂಶ್ರೀ ಮುಗುಳಿಯವರ ಕನ್ನಡ ಸಾಹಿತ್ಯ ಚರಿತ್ರೆ. ಕನ್ನಡ ಸಾಹಿತ್ಯ ಸಂಗಾತಿ ಅಂತ ಬರೆದಿದ್ದು ಕೀರ್ತಿನಾಥ ಕುರ್ತಕೋಟಿಯವರು. ಸಂಕ್ಷಿಪ್ತ ಕನ್ನಡ ಸಾಹಿತ್ಯ ಚರಿತ್ರೆ ಅಂತ ಬರೆದಿರೋದು ಎಂ ಮರಿಯಪ್ಪ ಭಟ್ರು. ಇನ್ನು ಜನಪ್ರಿಯ ಕನ್ನಡ ಸಾಹಿತ್ಯ ಚರಿತ್ರೆ ಅದ್ಯಾರ್ದು ಕೃತಿ? ಕಮೆಂಟ್ ಬಾಕ್ಸಲ್ಲಿ ಹೇಳಿ. ನೆಕ್ಸ್ಟ್ ಆರನೇ ಪ್ರಶ್ನೆ, ಪಂಪನ ಗುರು ಯಾರು ಅಂತ ಇದೆ. ಆಪ್ಷನ್ 1 ದೇವೇಂದ್ರ ಮುನಿ, ಆಪ್ಷನ್ 2 ಗುಣನಂದಿ, ಆಪ್ಷನ್ 3 ಅರಿಕೇಸರಿ, ಆಪ್ಷನ್ 4 ಭೀಮಪ್ಪಯ್ಯ. ಈ ಪ್ರಶ್ನೆಗೆ ಸರಿಯಾಗಿರುವಂಥ ಉತ್ತರ ಪಂಪನ ಗುರು ಆಪ್ಷನ್ 1 ದೇವೇಂದ್ರ ಮುನಿಯಾಗಿದ್ದರು. ಹಾಗಿದ್ರೆ ಈ ದೇವೇಂದ್ರ ಮುನಿಯ ಗುರುಗಳು ಯಾರಾಗಿದ್ರು? ಪಂಪ ಪೂರ್ವಯುಗದಲ್ಲಿದ್ದಂತಹ ಗುಣನಂದಿ ಪಂಪನ ಗುರುವಿಗೆ ಗುರುವಾಗಿದ್ದವರು. ಇಲ್ಲಿ ಒಂದು ಶಿಷ್ಯ ಪರಂಪರೆಯನ್ನೇ ನೋಡ್ತೀವಿ. ಫಸ್ಟು ಗುಣನಂದಿ, ಇವರ ಶಿಷ್ಯ ಬಂದ್ಬಿಟ್ಟು ದೇವೇಂದ್ರ ಮುನಿ, ದೇವೇಂದ್ರ ಮುನಿಯ ಶಿಷ್ಯ ಪಂಪ. ಸರಿ, ಆಪ್ಷನ್ ಸಿ ಅರಿಕೇಸರಿ ಅಂತ ಇದೆಯಲ್ವಾ, ಚಾಲುಕ್ಯರ ಅರಿಕೇಸರಿ ಪಂಪನಿಗೆ ಆಶ್ರಯವನ್ನು ಕೊಟ್ಟಿದ್ದವರು. ಇನ್ನು ಭೀಮಪ್ಪಯ್ಯ ಪಂಪನ ತಂದೆಯಾಗಿದ್ದವರು. ಭೀಮಪ್ಪಯ್ಯ ಮತ್ತು ಅಬ್ಬಲಬ್ಬೆಯ ಪುತ್ರ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಭಗವಾನ್ ಗುಣನಂದಿ ಎಂದು ಹೇಳಿದ್ಯಾರು ಅಂತ ಪ್ರಶ್ನೆ ಇದೆ. ಭಗವಾನ್ ಗುಣನಂದಿ ಅಂತ. ಆಪ್ಷನ್ 1 ಗುಣನಂದಿ, ಆಪ್ಷನ್ 2 ಗುಣವರ್ಮ, ಆಪ್ಷನ್ 3 ಭಟ್ಟಾಕಳಂಕ, ಆಪ್ಷನ್ 4 ಜನ್ನಕವಿ. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಭಗವಾನ್ ಗುಣನಂದಿ ಅಂತ ಹೇಳಿದ್ದು ಆಪ್ಷನ್ 3 ಭಟ್ಟಾಕಳಂಕ. ಯಾರನ್ನ?
ಗುಣನಂದಿಯನ್ನ ಭಟ್ಟಾಕಳಂಕ ಬಹುಭಕ್ತಿಯಿಂದ ಭಗವಾನ್ ಗುಣನಂದಿ ಅಂತ ಗೌರವಿಸಿದ್ದಾರೆ. ಹಾಗಾಗಿ ಭಗವಾನ್ ಗುಣನಂದಿ ಅಂತ ಹೇಳಿದ್ ಯಾರು ಅಂದರೆ ಅದು ಭಟ್ಟಾಕಳಂಕ. ಯಾರಿಗೆ ಹೇಳಿದ್ರು ಅಂದರೆ ಗುಣನಂದಿಗೆ ಹೇಳಿದ್ದು. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಪುಷ್ಪದಂತ ಪುರಾಣ ಕೃತಿಯ ಕರ್ತೃ ಯಾರು ಅಂತ ಇದೆ. ಆಪ್ಷನ್ 1 ಒಂದನೇ ಗುಣವರ್ಮ, ಆಪ್ಷನ್ 2 ಎರಡನೇ ಗುಣವರ್ಮ, ಆಪ್ಷನ್ 3 ಒಂದನೇ ನಾಗವರ್ಮ, ಆಪ್ಷನ್ 4 ಎರಡನೇ ನಾಗವರ್ಮ. ಈ ಪ್ರಶ್ನೆಗೆ ಸರಿಯಾಗಿರುವಂಥ ಉತ್ತರ ಯಾವುದು? ನೋಡಿ, ಪುಷ್ಪದಂತ ಪುರಾಣ ಕೃತಿಯನ್ನು ಬರೆದಿರುವಂಥ ಕವಿಗಳು ಹಳಗನ್ನಡದಲ್ಲಾಗಲಿ ಅಥವಾ ಪೂರ್ವದ ಕನ್ನಡದಲ್ಲಾಗಲಿ ಕಂಡುಬರೋದಿಲ್ಲ. ಬದಲಾಗಿ 13ನೇ ಶತಮಾನ ಅಂದರೆ ನಡುಗನ್ನಡ ಕಾಲಘಟ್ಟದಲ್ಲಿ ಕಂಡುಬರ್ತಾರೆ. ಮತ್ತು ಇಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ನಮ್ಮ ಕನ್ನಡ ಸಾಹಿತ್ಯ ಲೋಕದಲ್ಲಿ ಇಬ್ಬಿಬ್ಬರು ಗುಣವರ್ಮರು ಕಾಣಿಸ್ಕೊತಾರೆ. ಹಾಗಾಗಿ ಇಬ್ಬರು ಗುಣವರ್ಮನ ಬಗ್ಗೆ ಹೇಳಬೇಕಾಗಿರೋದ್ರಿಂದ ನಾನಿಲ್ಲಿ ಪುಷ್ಪದಂತ ಪುರಾಣ ಕೃತಿಯನ್ನು ತಗೊಂಬಂದಿದ್ದೀನಿ. ಮೊದಲನೇ ಗುಣವರ್ಮ, ಒಂದನೇ ಗುಣವರ್ಮ ಬರೆದಿರುವಂಥದ್ದು ಹರಿವಂಶ ಮತ್ತು ಶೂದ್ರಕ ಅನ್ನೋ ಕೃತಿಗಳನ್ನ ಬರೆದಿದ್ದಾರೆ. ಎರಡೂ ಲಭ್ಯ ಇಲ್ಲ, ಅಲಭ್ಯವಾಗಿದ್ದಾವೆ. ಆದರೆ ಆ ಕೃತಿಗಳು ಬರೆದಿದ್ದಾರೆ ಅನ್ನೋದಕ್ಕೆ ಉಲ್ಲೇಖವಾಗಿ ಶಬ್ದಮಣಿ ದರ್ಪಣದಲ್ಲಿ ಗುಣವರ್ಮನ ಹರಿವಂಶ ಪ್ರಯೋಗಂ ಅಂತ ನಾವು ಕಾಣ್ತೀವಿ. ಹಾಗೆ ನಯಸೇನನ ಧರ್ಮಾಮೃತದಲ್ಲೂ ಕೂಡ ಗುಣವರ್ಮನ ಜಾಣ್ ತನ್ನಲ್ಲಿ ನೆಲೆಸಲಿ ಅಂತ ಹೇಳಿದ್ದಾರೆ. ಈ ಎಲ್ಲ ಮಾಹಿತಿನ ನಮಗೆ ಒಂದನೇ ಗುಣವರ್ಮ ಸುಮಾರು 900ರ ಆಸುಪಾಸಿನಲ್ಲಿ ಬದುಕಿದ್ದವರು, ಹರಿವಂಶ ಮತ್ತು ಶೂದ್ರಕ ಅವರದೇ ಕೃತಿ ಅಂತ ಗೊತ್ತಾಗುತ್ತೆ. ಇಲ್ಲಿ ಇನ್ನೊಬ್ಬರು ಗುಣವರ್ಮ ಬರ್ತಾರೆ ಅಂತ ಹೇಳಿದೆ ಅಲ್ವಾ, 13ನೇ ಶತಮಾನದಲ್ಲಿದ್ದಂಥ ಕವಿಗಳವರು, ಅವರು ಪುಷ್ಪದಂತ ಪುರಾಣ ಅನ್ನೋ ಕೃತಿಯನ್ನು ಬರೀತಾರೆ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ 2 ಎರಡನೇ ಗುಣವರ್ಮ. ಹಾಗೆ ಮಿಕ್ಕಿರುವಂಥ ಆಪ್ಷನ್ಸ್ನ ನೋಡಿ, ಒಂದನೇ ನಾಗವರ್ಮ ಮತ್ತು ಎರಡನೇ ನಾಗವರ್ಮ. ನೋಡಿ, ಇವರು ಕೂಡ ಮೂರು ಮೂರು ಜನ ಕಾಣಿಸ್ಕೊತಾರೆ ನಮ್ಮ ಕನ್ನಡ ಸಾಹಿತ್ಯ ಲೋಕದಲ್ಲಿ. ಒಂದನೇ ನಾಗವರ್ಮ, ಎರಡನೇ ನಾಗವರ್ಮ, ನಾಗವರ್ಮಾಚಾರ್ಯ ಅಂತ. ಇದರಲ್ಲಿ ಎರಡನೇ ನಾಗವರ್ಮ ಜೈನ ಕವಿಯಾದರೆ ಒಂದನೇ ನಾಗವರ್ಮ ಮತ್ತು ನಾಗವರ್ಮಾಚಾರ್ಯ ಇಬ್ಬರು ಬ್ರಾಹ್ಮಣ ಕವಿಗಳಾಗಿರ್ತಾರೆ. ಇಲ್ಲಿ ಇನ್ನೂ ಒಂದು ಅಂಶವನ್ನು ಗಮನಿಸ್ಬೋದು. ಮೊಟ್ಟ ಮೊದಲ ಬ್ರಾಹ್ಮಣ ಕವಿ ಯಾರು ಅಂತಂದರೆ ಅದು ಒಂದನೇ ನಾಗವರ್ಮ ಅಂತ ನಾವು ಗುರುತಿಸ್ಬೋದು. ಛಂದೋಂಬುದಿ ಮತ್ತು ಕರ್ನಾಟಕ ಕಾದಂಬರಿಯನ್ನು ಬರೆದಿರುವಂಥವ್ರು ಒಂದನೇ ನಾಗವರ್ಮ. ನಾಗವರ್ಮಾಚಾರ್ಯ ಚಂದ್ರಚೂಡಾಮಣಿ ಶತಕ ಅಥವಾ ಜ್ಞಾನಸಾರ ಅಂತ ಕರೀತಾರೆ. ಕನ್ನಡದ ಮೊದಲ ಶತಕ ಕೃತಿ ಅನ್ನೋ ಹೆಗ್ಗಳಿಕೆಗೆ ಈ ಜ್ಞಾನಸಾರ ಅಥವಾ ಚಂದ್ರಚೂಡಾಮಣಿ ಶತಕ ಅನ್ನೋ ಕೃತಿ ಪಾತ್ರ ಆಗಿದೆ. ಇನ್ನು ಎರಡನೇ ನಾಗವರ್ಮನ ಬಗ್ಗೆ ನೋಡೋದಾದರೆ ಇವರನ್ನ ಕಟಕಾಚಾರ್ಯ, ನಾಕಿಗ ಅಂತೆಲ್ಲ ಕರೀತಾರೆ. ಕಾವ್ಯಾವಲೋಕನ ಮತ್ತು ಕರ್ನಾಟಕ ಭಾಷಾಭೂಷಣ ಅತ್ಯಂತ ಪ್ರಮುಖವಾಗಿರುವಂಥ ಕೃತಿಗಳು. ಸಂಸ್ಕೃತದಲ್ಲಿ ಮೊಟ್ಟ ಮೊದಲ ವ್ಯಾಕರಣ ಗ್ರಂಥ ಅಂತ ಯಾವುದಾದ್ರು ಇದ್ದರೆ ಅದು ಇವರು ಬರೆದಿರುವಂತಹ ಕರ್ನಾಟಕ ಭಾಷಾಭೂಷಣ ಕೃತಿನೇ ಆಗಿರುತ್ತೆ. ಇವರುಗಳ ಬಗ್ಗೆ ಎಲ್ಲ ಇನ್ನು ಮುಂದೆ ಜಾಸ್ತಿ ಮಾಹಿತಿನ ತಿಳ್ಕೊಳ್ಳೋಣ, ಇವಾಗ ಬೇಡ, ಇಷ್ಟು ಸಾಕು. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಗುಣವರ್ಮನ ಜಾಣ್ ತನ್ನಲ್ಲಿ ನೆಲೆಸಲಿ ಎಂದು ಉಲ್ಲೇಖ ಇರುವುದು ಎಲ್ಲಿ ಅಂತ ಇದೆ. ಅಂದರೆ ಗುಣವರ್ಮನ ಜಾಣ್ ತನ್ನಲ್ಲಿ ನೆಲೆಸಲಿ ಅಂತ ಉಲ್ಲೇಖ ಇರೋದು ಎಲ್ಲಿ ಅಂತ ಯಾರು ಹೇಳಿದ್ದಾರೆ ಅಂತ ಅಲ್ಲ, ಆ ಕೃತಿ ಯಾವುದು ಅಂತ ಬರೀಬೇಕು. ಕೃತಿಯ ಹೆಸರು ಧರ್ಮಾಮೃತ ಅನ್ನೋ ಕೃತಿ, ಬರೆದಿರೋದು ನಯಸೇನ. ನಯಸೇನನ ಧರ್ಮಾಮೃತ ಕೃತಿಯಲ್ಲಿ ಗುಣವರ್ಮನ ಜಾಣ್ ತನ್ನಲ್ಲಿ ನೆಲೆಸಲಿ ಅಂತ ವರ್ಣನೆ ಮಾಡಿದ್ದಾರೆ. ನೆಕ್ಸ್ಟ್ 10ನೇ ಪ್ರಶ್ನೆ, ಗಜಾಷ್ಟಕ ಕೃತಿ ಏನೆಂದು ಪ್ರಸಿದ್ಧವಾಗಿದೆ?
ಗಜಾಷ್ಟಕ ಕೃತಿ ಏನೆಂದು ಪ್ರಸಿದ್ಧವಾಗಿದೆ ಅಂತ ಇದೆ. ಈ ಪ್ರಶ್ನೆಗೆ ಸರಿಯಾಗಿರುವಂಥ ಉತ್ತರ ಗಜಾಷ್ಟಕ ಅನ್ನೋ ಕೃತಿ ಒನಕೆವಾಡು ಅನ್ನೋ ಹೆಸರಿನಿಂದ ಪ್ರಸಿದ್ಧಿಯನ್ನು ಪಡ್ಕೊಂಡಿದೆ. ಒನಕೆವಾಡು ಸರಿಯಾಗಿರುವಂಥ ಉತ್ತರ. ಈ ಕೃತಿಯ ಕರ್ತೃ ಗಂಗರ ದೊರೆಯಾಗಿರುವಂತಹ ಸೈಂಗೊಟ್ಟಿ ಶಿವಮಾರ. ನೆಕ್ಸ್ಟ್ 11ನೇ ಪ್ರಶ್ನೆ, ಪೊಸ ಶ್ರಾವಕಿ ಬಸೀರ್ ಪೆಂಡತಿ ವೇಳಾ ಸ್ವಾಮಿನಿ ಎಂಬೋಳ್ ಕರ್ದಿಂಗಳಿರುಳೋಳ್ ಕಳ್ತಲೆಯೋಳ್ ನಿರ್ಗಂಧಮಪ್ಪ ರೂಪಮಂ ಕಂಡು ಬೆರ್ಚಿದೊಡಾಕೆಗೆ ಬಸಿರಿಳಿದತ್ತದಂ. ಮೇಲ್ಕೊಟ್ಟಿರುವಂತಹ ಪದ್ಯದ ಭಾಗವನ್ನು ಯಾವ ಕೃತಿಯಿಂದ ಆರಿಸಲಾಗಿದೆ ಅಂತ ಇದೆ. ನೋಡಿ, ಈ ಪದ್ಯ ಯಾವ ಕೃತಿಯಲ್ಲಿ ಕಂಡುಬರುತ್ತೆ ಅಂತ ನಾವು ಹೇಳಬೇಕು. ಪೊಸ ಶ್ರಾವಕಿ ಬಸಿರ್ ಪೆಂಡತಿ ವೇಳಾ ಸ್ವಾಮಿನಿ ಎಂಬೋಳ್ ಅಂತ ಅನ್ನೋದು ನೋಡ್ತಿದ್ದಂಗೆ ಹೇಳ್ಬೋದು, ಯಾಕಂದರೆ ನಾವು ಆಲ್ರೆಡಿ ಕತೆಗಳನ್ನ ಕೇಳಿದ್ದೀವಿ. ವಡ್ಡಾರಾಧನೆ ಕೃತಿಯಿಂದ ಈ ಪದ್ಯವನ್ನು ಆಯ್ಕೆ ಮಾಡ್ಕೊಳ್ಳಲಾಗಿದೆ ಅಂತ ನಾವು ಉತ್ತರವನ್ನು ಬರಿಬೋದು. ಸರಿ, ಹಾಗಿದ್ರೆ ವಡ್ಡಾರಾಧನೆಯಲ್ಲಿ ಒಟ್ಟು 19 ಕತೆಗಳು ಬರ್ತವಲ್ವಾ? 19 ಕತೆಗಳಲ್ಲಿ ಎಲ್ಲಿ ಈ ಭಾಗ ಬರುತ್ತೆ ತಿಳ್ಕೊಬೇಕಲ್ವಾ? ಭದ್ರಬಾಹು ಭಟ್ಟರರ ಕತೆ ಅಂತ ಇದೆ, 6ನೇ ಕತೆ ಅದು, ಭದ್ರಬಾಹು ಭಟ್ಟರರ ಕತೆ ಅಂತ. ಜೈನ ಧರ್ಮದಲ್ಲಿ ಎರಡು ಪಂಗಡಗಳಾಗಿ ಯಾವ ರೀತಿ ಒಡಕುಂಟಾಯಿತು ಅಂತ ನಾವು ಕಥೆಯಲ್ಲಿ ತಿಳ್ಕೊಂಡಿದ್ದೀವಿ, ಹೌದಲ್ವಾ? ಅಲ್ಲಿ ದಿಗಂಬರ ಸನ್ಯಾಸಿಯೊಬ್ಬ ಭಿಕ್ಷಾ ಪಾತ್ರೆಯನ್ನು ಹಿಡ್ಕೊಂಡು ರಾತ್ರಿ ಹೊತ್ತಲ್ಲಿ ಮನೆಗಳ ಹತ್ರ ಭಿಕ್ಷೆಗೆ ಹೋಗಬೇಕಾದ್ರೆ ಒಂದು ಮನೆ ಮುಂದೆ ನಿಂತ್ಕೊಂಡು ಭಿಕ್ಷೆಯನ್ನು ಬೇಡ್ತಾರೆ ಆ ಹೊಸ ಶ್ರಾವಕಿ ಬಸೀರ್ ಪೆಂಡತಿ. ಆಗ ಓರ್ವ ಗರ್ಭಿಣಿಯಾದಂತಹ ಶ್ರಾವಕಿ ವೇಳಾಸ್ವಾಮಿನಿ ಅಂತ ಆಕೆಯ ಹೆಸರು, ಅಮಾವಾಸ್ಯೆಯ ಕತ್ಲಲ್ಲಿ ಕರ್ದಿಂಗಳಿರುಳಂದ್ರೆ ಅಮಾವಾಸ್ಯೆಯ ಕತ್ತಲಲ್ಲಿ ಆ ಯತಿಯ ದಿಗಂಬರತ್ವವನ್ನು, ಬಟ್ಟೆ ಇಲ್ದಲೇ ಇರುವಂತಹ ಆ ರೂಪವನ್ನು ಕಂಡ ಬೆಚ್ಚಿ ಆಕೆಗೆ ಅಲ್ಲೇ ಗರ್ಭಸ್ರಾವ ಆಯಿತು ಅನ್ನೋದು ಈ ಪದ್ಯದ ಅರ್ಥ. ಹಾಗಾಗಿ ಇದಕ್ಕೆ ಸರಿಯಾಗಿರುವಂಥ ಉತ್ತರ ವಡ್ಡಾರಾಧನೆಯ ಭದ್ರಬಾಹು ಭಟ್ಟಾರರ ಕಥೆ. ನೆಕ್ಸ್ಟ್ 12ನೇ ಪ್ರಶ್ನೆ, ಮಹಾಕಾಳ ಸ್ಮಶಾನಂ ಬರೆಗಮೊಕ್ಕ ನೆತ್ತರ ಧಾರೆಯ ಗಂಧದಿಂದಂ ನರಿಗಳ್ ಬಂದು ಕಂಡು ರಾಗಿಸಿ ಮರಿಗಳ್ವೆರ ಸಡಿಯಿಂದಂ ತೊಟ್ಟೆರಡು ಕಾಲ್ಗಳಂ ಮೊಳಕಾಲ್ವರೆಗಂ ಒಂದು ದಿವಸಂ ತಿಂದೆತ್ತರ್ ಎರಡನೆಯ ದಿವಸಂ ಮೊಳಕಾಲಿಂ ತೊಟ್ಟು ಕಟಿವರೆಗಂ ತಿಂದತ್ತು. ಈ ಪದ್ಯಭಾಗ ಯಾವ ಕೃತಿಯಲ್ಲಿದೆ? ಆಬ್ವಿಯಸ್ಲಿ ಇದು ಕೂಡ ವಡ್ಡಾರಾಧನೆಯಲ್ಲೇ ಇದೆ, ಆದರೆ ಯಾವ ಕಥಾಭಾಗದಲ್ಲಿ ಅಂತ ನಾವು ಅರ್ಥ ಮಾಡ್ಕೊಬೇಕಲ್ವಾ? ಮಹಾಕಾಳ ಸ್ಮಶಾನ ಹಾಗೆ ನರಿಗಳು ಆ ಒಂದು ದೇಹವನ್ನು ಕಿತ್ತು ತಿಂತಾ ಇದ್ದಾರೆ. ಒಂದನೇ ದಿನ ಮೊಳಕಾಲಿನವರೆಗೆ ತಿಂದಿದ್ದಾರೆ, ಎರಡನೇ ದಿನ ಮೊಳಕಾಲಿನ ನಂತರ ಕಟಿಯವರೆಗೂ ದೇಹವನ್ನು ತಿಂದು ಹಾಕಿದೆ ನರಿಗಳು. ಈ ಸನ್ನಿವೇಶ ಅರ್ಥ ಆಯ್ತಲ್ವಾ? ಒಂದು ಸ್ವಲ್ಪ ವಡ್ಡಾರಾಧನೆಯ ಕತೆಗಳನ್ನ ನೆನಪಿಸ್ಕೊಳ್ಳಿ. ಆ ಕತೆಗಳಲ್ಲಿ ಸುಕುಮಾರ ಸ್ವಾಮಿಯ ಕಥೆಯಲ್ಲಿ ಅಗ್ನಿಭೂತಿ ಮತ್ತು ವಾಯುಭೂತಿ ಅಂತ ಬರ್ತಾರೆ. ಆ ಕಥಾಭಾಗ ನಾವು ನೋಡಿದೀವಲ್ವಾ? ಇಲ್ಲಿ ಅಗ್ನಿಭೂತಿ ಸೂರ್ಯಮಿತ್ರ ಭಟ್ಟಾರರ ಜೊತೆಯಲ್ಲಿ ತಪಸ್ಸನ್ನು ಮಾಡ್ತಾರೆ. ಯಾಕಂದರೆ ತನ್ನಿಂದಲೇ ತನ್ನ ತಮ್ಮ ಗುರುಗಳಿಗೆ ಅವಮಾನ ಮಾಡಿದ್ದಾರೆ ಅಂತ ತುಂಬ ಪಶ್ಚಾತ್ತಾಪಕ್ಕೆ ಒಳಗಾಗಿ ಗುರುಗಳ ಜೊತೆಯಲ್ಲಿ ತಪಸ್ಸನ್ನು ಮಾಡೋದಕ್ಕೆ ಅವರು ಸನ್ಯಾಸವನ್ನು ಸ್ವೀಕಾರ ಮಾಡಿಕೊಂಡು ರಾಜ್ಯವನ್ನು ತೊರೆದು ಹೊರಟೋಗ್ತಾರೆ. ಆದರೆ ಇಲ್ಲಿ ವಾಯುಭೂತಿ ತುಂಬ ಕೋಪಗೊಂಡಿದ್ದ ಗುರುಗಳ ಮೇಲೆ. ಈ ಗುರುಗಳು ಇವ್ರಿಗೆ ಮಾವ ಆಗಬೇಕು, ಈ ಸೂರ್ಯಮಿತ್ರ ಭಟ್ಟಾರರು ಇವ್ರಿಗೆ ಮಾವ ಆಗಬೇಕಾಗಿತ್ತು. ಆ ಒಂದು ಸಂಬಂಧವನ್ನು ಮರೆಮಾಚಿ ಇವರಿಗೆ ತುಂಬ ಕಠಿಣವಾದಂತಹ ರೀತಿಯಲ್ಲಿ ವಿದ್ಯೆಯನ್ನು ಕಲಿಸ್ತಾರೆ. ಹಾಗಾಗಿ ವಾಯುಭೂತಿಗೆ ಒಂದು ಸ್ವಲ್ಪ ಸಿಟ್ಟಿರುತ್ತೆ, ನಮ್ಮ ಮಾವ ನಮಗೆ ಯಾವುದೇ ರೀತಿಯಾದ ಸೌಕರ್ಯ ಕೊಡಲಿಲ್ಲ ಅಂತ ತುಂಬಾ ಕೋಪ ಇರುತ್ತೆ. ಇವರು ಗುರುಗಳಾಗಿ ಇವರ ರಾಜ್ಯಕ್ಕೆ ಬಂದಾಗ ಅವರ ತಿರಸ್ಕಾರದ ಭಾವನೆಯಿಂದ ನೋಡ್ತಾರೆ. ತಮ್ಮ ಏನು ಅಂತ ಗೊತ್ತಾಗಿದ್ರೂ ಕೂಡ ಸೂರ್ಯಮಿತ್ರ ಭಟ್ಟರನ್ನ ಒತ್ತಾಯಪೂರ್ವಕವಾಗಿ ತಮ್ಮನ ಆಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಅಪಮಾನ ಆಗುತ್ತೆ. ಈ ಅಪಮಾನಕ್ಕೆಲ್ಲ ನಾನೇ ಕಾರಣ ಅಂತ ಅಗ್ನಿಭೂತಿ ರಾಜ್ಯವನ್ನು ತೊರೆದು ಗುರುಗಳ ಜೊತೆಯಲ್ಲೇ ತಪಸ್ಸನ್ನು ಸ್ವೀಕಾರ ಮಾಡ್ತಾರೆ. ಆದರೆ ಪಾಪ ಇವನ ಹೆಂಡತಿ ಇದ್ಲಲ್ವಾ ಸೋಮದತ್ತೆ ಅಂತ, ಆಕೆಗೆ ಗಂಡನ ಅಗಲಿಕೆಯ ದುಃಖ ಹಾಗೆ ಮೈದುನ ಅಂತ ಸಲಿಗೆಯಿಂದ ಅವನ ಹತ್ರ ಹೋಗಿ ತನ್ನ ಅಳಲನ್ನು ತೋಡ್ಕೊತಾಳೆ. ಹಾಗೆ ನೀನು ಮಾಡಿದ ತಪ್ಪಲ್ವಾ ಅಂತ ಪ್ರಶ್ನೆ ಮಾಡ್ತಾಳೆ. ಹೋಗ್ಲಿ, ವಾಯುಭೂತಿ ಇವಳಿಗಾದ್ರೂ ಮರ್ಯಾದೆ ಕೊಟ್ನಾ? ಇಲ್ಲ. ಅವನು ಇವಳ ಮೇಲೂ ಕೂಡ ತುಂಬ ಸಿಟ್ಟಾಗಿ ಬೈದು ಗದರಿಸಿ ಕಾಲಿಂದ ಒದ್ದು ತಲೆ ಕೂದಲನ್ನ ಹಿಡ್ಕೊಂಡು ಆಸ್ಥಾನದಿಂದ ಹೊರಗಡೆ ನೂಕ್ಬಿಡ್ತಾನೆ. ನಿನ್ನ ಗಂಡ ಎಲ್ಲೋದ್ನೋ ಅಲ್ಲೇ ಹೊರಟೋಗು ಅಂತ ತುಂಬ ಕೋಪದಲ್ಲಿ ಅವಳನ್ನ ನೂಕ್ಬಿಡ್ತಾನೆ, ಕಾಲಲ್ಲಿ ಒದ್ಬಿಡ್ತಾನಲ್ವ. ಇದೇ ಕೋಪದಲ್ಲಿ ಸೋಮದತ್ತೆ ಅಲ್ಲೇ ಶಪಥ ಮಾಡ್ತಾಳೆ. ಎಲೈ ದುಷ್ಟನೇ, ನನ್ನನ್ನು ಒದ್ದ ನಿನ್ನನ್ನು ನಾನು ಮುಂದಿನ ಜನ್ಮದಲ್ಲಿ ನಾಯಿ ಅಥವಾ ನರಿ ಆದರೂ ಸಹ ಆ ಜನ್ಮದಲ್ಲೇ ಹುಟ್ಟಿ ಬಂದು ನನ್ನ ಮಕ್ಕಳೊಂದಿಗೆ ನಿನ್ನ ಕಾಲುಗಳನ್ನು ತಿನ್ನುವಂತೆ ಆಗಲಿ ಅಂತ ಪ್ರತಿಜ್ಞೆಯನ್ನು ಮಾಡಿ ಮನೆಯಿಂದ ಮಕ್ಕಳನ್ನ ಕರ್ಕೊಂಡೋಕೆ ಹೊರಟೋಗ್ತಾಳೆ. ಅಲ್ಲಿ ಅವತ್ತು ಪ್ರತಿಜ್ಞೆ ಮಾಡಿದ್ಲಲ್ವಾ ಸೋಮದತ್ತೆ, ಆಯುಷ್ಯ ತೀರಿ ಇಲ್ಲಿ ನರಿಯಾಗಿ ಹುಟ್ಟಿದಾಳೆ. ಇಲ್ಲಿ ವಾಯುಭೂತಿ ಅನೇಕ ಭವಾವಳಿಗಳಲ್ಲಿ ಮಿಂದೆದ್ದು ಸುಕುಮಾರ ಸ್ವಾಮಿಯಾಗಿದ್ದಾರೆ. ಇವಾಗ ಸುಕುಮಾರ ಸ್ವಾಮಿಯಾಗಿ ತನ್ನ ಕೊನೆಯ ಕಾಲದಲ್ಲಿ ಇನ್ನೇನು ಸಾಯುವಂತಹ ಸಂದರ್ಭದಲ್ಲಿ ತಪಸ್ಸನ್ನು ಕೈಗೊಂಡಿದ್ದಾರೆ. ಅವರ ದೇಹದಲ್ಲಿ ರಕ್ತ ಧಾರಾಕಾರವಾಗಿ ಹರಿದೋಗ್ತಾ ಇದೆಯಲ್ವಾ, ಆ ರಕ್ತದ ರುಚಿಯನ್ನು ನೋಡ್ಕೊಂಬಂದಿರುವಂಥ ನರಿಗಳು ಸುಕುಮಾರ ಸ್ವಾಮಿಯ ದೇಹವನ್ನು ಕಾಲಿನ ಭಾಗದಿಂದ ಪ್ರಾರಂಭ ಮಾಡಿ ಎರಡೂ ದಿನಗಳು ಹಸಿ ಮಾಂಸವನ್ನು ತಿಂತಾರೆ. ಇಲ್ಲಿಗೆ ಸೋಮದತ್ತೆಯ ಪ್ರತಿಜ್ಞೆ ಕೂಡ ಈಡೇರುತ್ತೆ. ಇಲ್ಲಿರುವಂಥ ಪದ್ಯ ಸುಕುಮಾರ ಸ್ವಾಮಿಯ ಕಥಾಭಾಗದಲ್ಲಿ ಕೊನೆಯ ಭಾಗದಲ್ಲಿ ಕಂಡುಬರುವಂಥ ಒಂದು ದೃಶ್ಯ. ನೆಕ್ಸ್ಟ್ 13ನೇ ಪ್ರಶ್ನೆ, ಭಟ್ಟರ ಕಾಲಮಪ್ಪೊಡೆ ಕೆಟ್ಟ ತೊಳ್ಳಿತ್ತಪ್ಪ ಕಾಲಮಾದಂದು ಪ್ರಾಯಶ್ಚಿತ್ತಂಗೊಂಡು ನಿಮ್ಮ ತಪಂಗಳೊಳ್ ನಿಲ್ಲಿಂ ಈಗಳಿ. ಈ ಥರದ್ದು ಒಂದು ಪದ್ಯ ಇದೆ ವಡ್ಡಾರಾಧನೆಯಲ್ಲಿ. ಇದು ಎಲ್ಲಿ ಕಂಡುಬರುತ್ತೆ, ಯಾವ ಕಥೆಯಲ್ಲಿ ಕಂಡುಬರುತ್ತೆ ಅಂತ ಅಂದರೆ ಇದು ಕೂಡ ಭದ್ರಬಾಹು ಭಟ್ಟರರ ಕಥೆಯಲ್ಲಿ ಕಂಡುಬರುತ್ತೆ. ಆ ಹೊಸ ಶ್ರಾವಕಿ ಬಸಿರ್ ಪೆಂಡತಿ ಕತೆ ನೋಡಿದ್ವಲ್ಲ, ಸೇಮ್ ಅದರಲ್ಲೇನೆ ಆಕೆ ಹೆದರ್ಕೊಂಡು ಆಕೆಗೆ ಗರ್ಭಸ್ರಾವ ಆಗ್ಬಿಡುತ್ತಲ್ಲ, ಆಗ ಅಲ್ಲಿರುವಂಥ ಶ್ರಾವಕರೆಲ್ಲ ಒಟ್ಟಾಗಿ ಋಷಿಗಳ ಹತ್ರ ಹೋಗಿ ವಿನಮ್ರತೆಯಿಂದ ಬೇಡ್ಕೊತಾರೆ, ಪೂಜ್ಯರೇ, ಕಾಲ ತುಂಬ ಕೆಟ್ಟೋಗ್ಬಿಟ್ಟಿದೆ, ಹಾಗಾಗಿ ನೀವೀಗ ಹೊರಗೆ ಅರೆಬಟ್ಟೆಯನ್ನು ಹಾಕಿ ಒಳಗೆ ದಿಗಂಬರ ರೂಪವನ್ನು ತಾಳಿ, ಒಳ್ಳೆಯ ಕಾಲ ಬಂದಾಗ ನೀವು ಪ್ರಾಯಶ್ಚಿತ್ತ ಕೈಗೊಂಡು ತಪಸ್ಸನ್ನು ಆಚರಿಸಬಹುದು ಅಂತ ಹೇಳ್ತಾರೆ. ಈ ಕಥಾಭಾಗದಲ್ಲಿ ಈ ಪದ್ಯದ ಮೂಲಕ ಜೈನ ಧರ್ಮ ಎರಡು ಪ್ರಮುಖ ಪಂಥಗಳಾಗಿ ಒಡೆಯೋದನ್ನು ನಾವು ಕಾಣ್ತೀವಿ. ಒಂದು ಅರೆಬಟ್ಟೆ ಅಂತ ಅಂದರೆ ಅದು ಶ್ವೇತಾಂಬರ, ಮತ್ತೊಂದು ದಿಗಂಬರ ಪಂಥಗಳಾಗಿ ರೂಪುಗೊಳ್ತವೆ. ನೆಕ್ಸ್ಟ್ 14ನೇ ಪ್ರಶ್ನೆ, ನಂದವಂಶದ ಬಗ್ಗೆ ಪ್ರಸ್ತಾಪವಿರುವಂತಹ ಕತೆ ಯಾವುದು ಅಂತ ಇದೆ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಚಾಣಕ್ಯ ಋಷಿಯ ಕತೆ. ಚಾಣಕ್ಯ ಅಥವಾ ಕೌಟಿಲ್ಯ ತನಗಾಗಿರುವಂಥ ಅಪಮಾನಕ್ಕೆ ಪ್ರತೀಕಾರವನ್ನು ನವನಂದರನ್ನ ನಾಶ ಮಾಡೋ ಮೂಲಕ ಒಂದು ಹೊಸ ಸಾಮ್ರಾಜ್ಯದ ಉದಯಕ್ಕೆ ಕಾರಣ ಆಗೋ ಮೂಲಕ ತನ್ನ ಪ್ರತಿಜ್ಞೆಯನ್ನು ತೀರ್ಸ್ಕೊತಾನೆ, ತನ್ನ ಪ್ರತೀಕಾರವನ್ನು ತೀರ್ಸ್ಕೊತಾನೆ. 15ನೇ ಪ್ರಶ್ನೆ ನಿಮಗೋಸ್ಕರ, ಬೇನೆ ಎಂಬ ಪದ ಈ ಕೆಳಗಿನ ಯಾವ ಪ್ರಾಚೀನ ಗ್ರಂಥದಲ್ಲಿ ಬಳಸಲಾಗಿದೆ?
ಬೇನೆ ಎಂಬ ಪದ ಈ ಕೆಳಗಿನ ಯಾವ ಪ್ರಾಚೀನ ಗ್ರಂಥದಲ್ಲಿ ಬಳಸಲಾಗಿದೆ? ಆಪ್ಷನ್ 1 ಕವಿರಾಜ ಮಾರ್ಗ, ಆಪ್ಷನ್ 2 ಹಲ್ಮಿಡಿ ಶಾಸನ, ಆಪ್ಷನ್ 3 ಪಂಚತಂತ್ರ, ಆಪ್ಷನ್ 4 ವಡ್ಡಾರಾಧನೆ. ಉತ್ತರ ಕೊಡಿ, ಆಯಿತಾ? ಈಗ ಡಿಸ್ಕಸ್ ಮಾಡಿರುವಂಥ ಎಲ್ಲ ಪ್ರಶ್ನೆಗಳು ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಹೊಸ ಪ್ರಶ್ನೆಗಳನ್ನು ತೊಗೊಂಬರ್ತೀನಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಸ್ನೇಹಿತರೆ, ನನ್ನ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ, ಅರ್ಥ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you.